ಹಾಯ್, ಎಲ್ರಿಗೂ ನಮಸ್ಕಾರ. Success in Study Tech YouTube ಚಾನಲ್ಗೆ ಸ್ವಾಗತ. ಬಾಲ್ಮರ್ ಲಾರಿ ಮತ್ತು ಕಂಪನಿ ಲಿಮಿಟೆಡ್ ಇಲಾಖೆಯಿಂದ ಹೊಸದಾಗಿ ಅಧಿಸೂಚನೆ ಹೊರಡಿಸಲಾಗಿದೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಸದರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ದಿನಾಂಕದೊಂದಿಗೆ ಅರ್ಜಿ ಸಲ್ಲಿಸಿ. ಮತ್ತು ಇದಕ್ಕೆ ಬೇಕಾಗಿರುವ ವಿದ್ಯಾರ್ಹತೆ, ವೇತನ ಶ್ರೇಣಿಯನ್ನು ತಿಳಿಯಲು ಈ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ. ಇಲಾಖೆ ಹೆಸರು ಬಾಲ್ಮರ್ ಲಾರಿ ಮತ್ತು ಕಂಪನಿ ಲಿಮಿಟೆಡ್. ಹುದ್ದೆಗಳ ಹೆಸರು, ಇದರಲ್ಲಿ ವಿವಿಧ ಹುದ್ದೆಗಳು. ಅವು ಯಾವಂದರೆ, ಕಿರಿಯ ಅಧಿಕಾರಿಯಲ್ಲಿ ಒಂದು ಹುದ್ದೆ, ಕಿರಿಯ ಅಧಿಕಾರಿ ಕಾರ್ಯಾಚರಣೆಗಳಲ್ಲಿ ಒಂದು ಹುದ್ದೆ, ಕಿರಿಯ ಅಧಿಕಾರಿ ಕಾರ್ಯಾಚರಣೆಗಳಲ್ಲಿ ಒಂದು ಹುದ್ದೆ, ಕಿರಿಯ ಅಧಿಕಾರಿ ಖಾತೆಗಳು ಮತ್ತು ಹಣಕಾಸುಗಳಲ್ಲಿ ಒಂದು ಹುದ್ದೆ, IT cyber ಭದ್ರತೆಯಲ್ಲಿ ಒಂದು ಹುದ್ದೆ, ಮಾರಾಟದಲ್ಲಿ ಎರಡು ಹುದ್ದೆ, ವಾಣಿಜ್ಯದಲ್ಲಿ ಒಂದು ಹುದ್ದೆ, ಮಾರಾಟ ಮತ್ತು ಮಾರ್ಕೆಟಿಂಗ್ನಲ್ಲಿ ಒಂದು ಹುದ್ದೆ, FICO ಕ್ರಿಯಾತ್ಮಕದಲ್ಲಿ ಒಂದು ಹುದ್ದೆ, ITಯಲ್ಲಿ ಒಂದು ಹುದ್ದೆ, CSR ಮತ್ತು HRನಲ್ಲಿ ಒಂದು ಹುದ್ದೆ, ವಾಯುನಲ್ಲಿ ಒಂದು ಹುದ್ದೆ, ಮಾರ್ಕೆಟಿಂಗ್ನಲ್ಲಿ ಒಂದು ಹುದ್ದೆ, ಯೂನಿಟ್ ಹೆಡ್ನಲ್ಲಿ ಒಂದು ಹುದ್ದೆ, ಹಿರಿಯ ವ್ಯವಸ್ಥಾಪಕರಲ್ಲಿ ಒಂದು ಹುದ್ದೆ. ಇನ್ನು ಇದಕ್ಕೆ ಬೇಕಾಗಿರುವ ವಿದ್ಯಾರ್ಹತೆ ನೋಡೋದಾದರೆ, ಅಭ್ಯರ್ಥಿಗಳು ಪದವಿ, ವಾಣಿಜ್ಯದಲ್ಲಿ ಪದವಿ, IT ಅಥವಾ CS ಅಥವಾ ECEನಲ್ಲಿ ಪದವಿ, post graduation, MBA, MCA, CA, ಸಾಮಾಜಿಕ ಕಾರ್ಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದವರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ಇದಕ್ಕೆ ವಯೋಮಿತಿ ನೋಡೋದಾದರೆ, ಈ ನೇಮಕಾತಿಯ ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಗಳಿಗೆ ಗರಿಷ್ಠ 40 ವರ್ಷಗಳು ವಯೋಮಿತಿ ನೀಡಲಾಗಿದೆ ಹಾಗೂ ಮೀಸಲಾತಿ ವ್ಯಾಪ್ತಿಯಲ್ಲಿ ಬರುವ ಅಭ್ಯರ್ಥಿಗಳಿಗೆ ವಯೋಮಿತಿ ಸಡಿಲಿಕೆ ಇರುತ್ತದೆ. ಇನ್ನು ವೇತನ ಶ್ರೇಣಿಯ ಬಗ್ಗೆ ನೋಡೋದಾದರೆ, ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮಾಸಿಕ ರೂಪಾಯಿ 70,000ದವರೆಗೆ ನೀಡಲಾಗುವುದು. ಇನ್ನು ಅದಕ್ಕೂ ಹೆಚ್ಚು ನೀಡಲಾಗುವುದು. ಇನ್ನು ಅರ್ಜಿ ಶುಲ್ಕ ನೋಡೋದಾದರೆ, ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳಿಗೆ ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ. ಇನ್ನು ಆಯ್ಕೆಯ ವಿಧಾನ ನೋಡೋದಾದರೆ, ಅಭ್ಯರ್ಥಿಗಳಿಗೆ ಲಿಖಿತ ಪರೀಕ್ಷೆ ನಡೆಸಿ ಹಾಗೂ ಸಂದರ್ಶನ ನಡೆಸಿ ಆಯ್ಕೆ ಮಾಡಲಾಗುವುದು. ಇನ್ನು ಅರ್ಜಿ ಸಲ್ಲಿಸಲು ಪ್ರಮುಖ ದಿನಾಂಕಗಳು ನೋಡೋದಾದರೆ, ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ 14 ನವೆಂಬರ್ 2024, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 6 ಡಿಸೆಂಬರ್ 2024. ಸ್ನೇಹಿತರೆ, ನಾವು ಒದಗಿಸುವ ಎಲ್ಲ ಉದ್ಯೋಗ ಮಾಹಿತಿ ನಿಮಗೆ ಇಷ್ಟವಾಗುತ್ತಿದ್ದರೆ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಏಕೆಂದರೆ ನಾವು ಹಾಕುವ ಪ್ರತಿದಿನ ಉದ್ಯೋಗ ಮಾಹಿತಿ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ದೊರಕುತ್ತದೆ. ಧನ್ಯವಾದಗಳು.